ಎಂದಿನಂತೆ ಇಲ್ಲಿ ನೆರೆದಿರತಕ್ಕಂಥ ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂಥ ಪತ್ರಕರ್ತರು ಮಾಧ್ಯಮ ಮಿತ್ರರು ಹಾಗೂ ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ಹೃದಯಪೂರ್ವಕವಾಗಿ ಸಹ ನಮಸ್ಕಾರ ಮೇಡಮ್ ಗ್ರೀನ್ ಸ್ಯಾರಿ ಉಟ್ಕೊಂಡು ಎಲ್ಲರ ಮಾತಿನ ಹೊರೆ ನೀವೇ ಇಟ್ಕೊಂಡು ಹೊರೆ ಹೊತ್ತ ಮಹಿಳೆ ಆಗಿಬಿಟ್ಟಿದ್ದೀರ ಸಂತೋಷ ಆಯಿತು ಥ್ಯಾಂಕ್ ಯು ಈ ನಮ್ಮ ಸಂದೇ ಶೆಟ್ರು ನಾನು ಶೆಟ್ರು ಅಂತ ಕರಿತೀನಿ ಅಂತಾರೆ ನಾನು ಯಾವಾಗಲೂ ಪ್ರಿಸ್ ಶೆಟ್ರನ ಶೆಟ್ರಿ ಅಂತ ಕರಿಬೇಕು ಗೌಡ್ರನ್ನ ಗೌಡ್ರಿ ಅಂತ ಕರಿಬೇಕು ಅದ್ರ ಬದಲು ಮಾಡಲ್ಲ ನಾನು ಸೊ ಈ ಚಿತ್ರದ ಕತೆ ಕೇಳಿದಾಗ ನನಗೂ ಒಂದೊಂದು ಹೊಸ ಹೊಸ ಚಿತ್ರಗಳು ಬಂದಾಗಲೂ ಕೂಡ ನನಗೆ ಭಾಳಷ್ಟು ಪಿಚ್ಚರ್ಗಳು ಬಂದರೂ ನನ್ನ ಕತೆ ಕೇಳಿ ನನಗೆ ಇಷ್ಟಪಟ್ಟು ಯಾವ್ದಾದ್ರು ನನಗೇನಾದರೂ ಖುಷಿ ಕೊಡುವಂಥದ್ದು ಇದ್ರೆ ನಾನು ಖಂಡಿತವಾಗಲೂ ಮಾಡ್ತೀನಿ ಅಂಥ ಒಂದು ಪಾತ್ರ ಇದರಲ್ಲಿ ಕೊಟ್ಟಿದ್ದಾರೆ ಬಟ್ ಅದರಲ್ಲಿ ಅರ್ಧ ತಲೆ ಎಲ್ಲ ಬೋಳ್ಸು ಅಂತಂದ್ರು ಕಂಟಿನ್ಯೂಟಿ ತುಂಬ ಇದೆ ಹಾಗಾಗಿ ಅದಲ್ಲದೆ ವಿಗ್ ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾರೆ ನಮ್ಮ ನಿರ್ಮಾಪಕರು ಅವ್ರ ಹೊಸೊಬ್ಬರು ಅಲ್ಲದೆ ಇದ್ರು ಕೂಡ ಅವರು ಈ ಚಿತ್ರದಲ್ಲಿ ಪ್ರತಿಯೊಂದು ಡಿಸ್ಕಷನಲ್ಲೂ ಇರೋದ್ರಿಂದ ಅವರಿಗೆ ಆಗು ಹೋಗುಗಳೆಲ್ಲ ಗೊತ್ತಿದೆ ಮತ್ತು ವಿಶೇಷವಾಗಿ ಈ ಚಿತ್ರ ನನಗೆ ಎಲ್ಲೋ ಒಂದು ಕಡೆ ಮಾಡಿಲ್ಲದೆ ಇರೋವಂಥ ಪಾತ್ರ ಇದು ಸೊ ಹಾಗಾಗಿ ಎರಡು ಶೇಡ್ ಇದೆ ಎರಡು ಪಾತ್ರ ಇದ್ದರೂ ಒಂದೇ ಪೇಮೆಂಟು ಬಟ್ ನಾನು ಅದರ ಸಂತೋಷದಿಂದ ಮಾಡ್ತಾ ಇದ್ದೀನಿ ಥ್ಯಾಂಕ್ ಯು ವೆರಿ ಮಚ್ ಸರ್ ಒಂದು ನಿಮಿಷ ಏನಾದರೂ ಪ್ರಶ್ನೆಗಳಿದೆಯಾ ಬೇರೆ ಮಾಧ್ಯಮದವ್ರು ಯೂಶ್ವಲಾಗಿ ಚೋಲ್ಟ್ರಿಯಲ್ಲಿ ಎಲೆ ಎಲ್ಲ ಎತ್ತಬೇಕಾದ್ರೆ ಲಾಸ್ಟ್ ಲಾಸ್ಟ್ ಹೋದಂಗೆ ನಾನು ಬಂದಿದ್ದೀನಿ ಸರ್ ಸರ್ ಒಂದು ನಿಮಿಷ ಹೇಳಿರಿ ಡೈರೆಕ್ಟ್ರ ಸಂದೇಶ್ ಇಟ್ಟರು ದಯಮಾಡಿ ವೇದಿಕೆಗೆ ಬನ್ನಿ ಸರ್ ನಿಮ್ದಾದ್ಮೇಲೆ ಅವ್ರು ಫೈನಲ್ ಟಚ್ ಇದೆ ನೀವು ಲಾಸ್ಟ್ ಇಲ್ಲ ಸರ್ ಇಲ್ಲ ಇವ್ರ ಬಗ್ಗೆ ಹೇಳ್ಬೇಕು ಇವಾಗ ಹತ್ರ ಬಂದಿದ್ದಕ್ಕೆ ಹೇಳಲೇಬೇಕು ವಿ ಸೋಮಶೇಖರ್ ಅವ್ರನ್ನ ನೋಡಿದ್ದೀನಿ ವೈಟ್ ಆ್ಯಂಡ್ ವೈಟ್ ಹಾಕೋರು ಸಾಯಿ ಪ್ರಕಾಶ್ ಅವರು ನೋಡ್ತಿದ್ದೆ ಕಾಕಿ ಹಾಕೋರು ರಾಜೇಂದ್ರ ಸಿಂಗ್ ಅವರು ಕ್ಯಾಪ್ ಹಾಕೋರು ಎಸ್ ಅವರು ಟೋಪಿ ಹಾಕೋರು ಇವರು ಡೈರೆಕ್ಟಾಗಿ ಹೊಸ ಯೂನಿಫಾರ್ಮ್ ಕಂಡು ಹಿಡ್ಕೊಂಡಿದ್ದಾರೆ ಇದು ಈ ಥರ ಪಂಚೆ ಹಾಕ್ಕೊಂಡು ನಾನು ಅವ್ರು ಹೋದಾಗ ನನಗೂ ಅದನ್ನೇ ಕೊಟ್ಟರು ಬಟ್ ಆ ಶೆಕೆಗೆ ಚೆನ್ನಾಗಿತ್ತು ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡ್ತೀನಿ ಕಂಟಿನ್ಯೂ ಶೂಟಿಂಗ್ ಇರೋ ಶೆಕೆಯಲ್ಲ ಅದಕ್ಕೆ ಲುಂಗ ಎಂದಿನಂತೆ ಇಲ್ಲಿ ನಡೆದಿರತಕ್ಕಂಥ ನನಗೆ ಯಾವಾಗಲೂ ಪ್ರೋತ್ಸಾಹ ಕೊಡುವಂಥ ಪತ್ರಕರ್ತರು ಮಾಧ್ಯಮ ಮಿತ್ರರು ಹಾಗೂ ಸೋಷಿಯಲ್ ಮೀಡಿಯಾ ಎಲ್ಲ ನನ್ನ ಫ್ರೆಂಡ್ಸ್ಗೆ ಹೃದಯಪೂರ್ವಕವಾದ ಸಹ ಅಷ್ಟಾಗಿ ನಮಸ್ಕಾರ ಮೇಡಮ್ ಗ್ರೀನ್ ಸ್ಯಾರಿ ಉಟ್ಕೊಂಡು ಎಲ್ಲರ ಮಾತಿನ ಹೊರೆ ನೀವೇ ಇಟ್ಕೊಂಡು ಹೊರೆ ಹೊತ್ತ ಮಹಿಳೆ ಆಗಿಬಿಟ್ಟಿದ್ದೀರ ಸಂತೋಷ ಆಯಿತು ಥ್ಯಾಂಕ್ ಯು ಈ ನಮ್ಮ ಸಂದೇಶ ಶೆಟ್ರು ನಾನು ಶೆಟ್ರು ಅಂತ ಕರಿತೀನಿ ಅಂತ ನಾನು ಯಾವಾಗಲೂ ಪ್ರಿಸ್ ಶೆಟ್ರನ್ನ ಶೆಟ್ರಿ ಅಂತ ಕರಿಬೇಕು ಗೌಡ್ರನ್ನ ಗೌಡ್ರಿ ಅಂತ ಕರಿಬೇಕು ಅದ್ಲು ಬದಲು ಮಾಡಲ್ಲ ನಾನು ಸೊ ಈ ಚಿತ್ರದ ಕತೆ ಕೇಳಿದಾಗ ನನಗೂ ಒಂದೊಂದು ಹೊಸ ಹೊಸ ಚಿತ್ರಗಳು ಬಂದಾಗಲೂ ಕೂಡ ನನಗೆ ಭಾಳಷ್ಟು ಪಿಚ್ಚರ್ಗಳು ಬಂದರೂ ನನ್ನ ಕತೆ ಕೇಳಿ ನನಗೆ ಇಷ್ಟಪಟ್ಟು ನನಗೆ ನನಗೇನಾದರೂ ಖುಷಿ ಕೊಡುವಂಥದ್ದಿದ್ದರೆ ನಾನು ಖಂಡಿತವಾಗಲೂ ಮಾಡ್ತೀನಿ ಅಂಥ ಒಂದು ಪಾತ್ರ ಇದರಲ್ಲಿ ಕೊಟ್ಟಿದ್ದಾರೆ ಬಟ್ ಅದರಲ್ಲಿ ಅರ್ಧ ತಲೆ ಬೋಳ್ಸು ಅಂತಂದರು ಕಂಟಿನ್ಯೂಟಿ ತುಂಬ ಇದೆ ಹಾಗಾಗಿ ಅದಲ್ಲದೆ ವಿಕ್ಗಳು ಅಡ್ಜಸ್ಟ್ ಮಾಡ್ಕೊಂಡು ಮಾಡ್ತಾರೆ ನಮ್ಮ ನಿರ್ಮಾಪಕರು ಅವರು ಹೊಸೊಬ್ಬರು ಅಲ್ಲದೇ ಇದ್ರೂ ಕೂಡ ಅವರು ಈ ಚಿತ್ರದಲ್ಲಿ ಪ್ರತಿಯೊಂದು ಡಿಸ್ಕಷನಲ್ಲೂ ಇರೋದರಿಂದ ಅವರಿಗೆ ಆಗು ಹೋಗುಗಳೆಲ್ಲ ಗೊತ್ತಿದೆ ಮತ್ತು ವಿಶೇಷವಾಗಿ ಈ ಚಿತ್ರ ನನಗೆ ಎಲ್ಲ ಒಂದು ಕಡೆ ಮಾಡಿಲ್ಲದೆ ಇರೋವಂಥ ಪಾತ್ರ ಇದು ಸೊ ಹಾಗಾಗಿ ಎರಡು ಶೇಡ್ ಇದೆ ಎರಡು ಪಾತ್ರ ಇದ್ದರೂ ಒಂದೇ ಪೇಮೆಂಟು ಬಟ್ ನಾನು ಅದನ್ನು ಸಂತೋಷದಿಂದ ಮಾಡ್ತಾಯಿದ್ದೀನಿ ಥ್ಯಾಂಕ್ ಯು ಮಚ್ ಸರ್ ಒಂದು ನಿಮಿಷ ಏನಾದರೂ ಪ್ರಶ್ನೆಗಳಿದೆಯಾ ಬೇರೆ ಮಾಧ್ಯಮದ ಬ್ಯೂಷ್ನಾಗೇ ಚೋಲ್ಟ್ರಿಲಿ ಎಲೆ ಎಲ್ಲ ಎತ್ಬೇಕಾದ್ರೆ ಲಾಸ್ಟ್ ಲಾಸ್ಟ್ ಹೋದಂಗೆ ನಾನು ಬಂದಿದ್ದೀನಿ ಸರಿ ಸರ್ ಒಂದು ನಿಮಿಷ ಹೇಳಿರಿ ಡೈರೆಕ್ಟ್ರೇ ಸಂದೇಶ ಇಟ್ರು ದಯಮಾಡಿ ಮಾಡಿ ವೇದಿಕೆಗೆ ಬನ್ನಿ ಸರ್ ನಿಮ್ದು ಆದಮೇಲೆ ಅವ್ರ ಫೈನಲ್ ಟಚ್ ಇದೆ ನೀವು ಲಾಸ್ಟ್ ಇಲ್ಲ ಸರ್ ಇಲ್ಲ ಇವ್ರ ಬಗ್ಗೆ ಹೇಳ್ಬೇಕು ಇವಾಗ ಹತ್ರ ಬಂದಿದ್ದಕ್ಕೆ ಹೇಳಲೇಬೇಕು ವಿ ಸೋಮಶೇಖರ್ ಅವರು ನೋಡಿದ್ದೀನಿ ವೈಟ್ ಆ್ಯಂಡ್ ವೈಟ್ ಹಾಕೋರು ಸಾಯಿಪ್ರಕಾಶ್ ಅವ್ರು ನೋಡ್ತಿದ್ದೆ ಕಾಕಿ ಹಾಕೋರು ರಾಜೇಂದ್ರ ಸಿಂಗ್ ಅವರು ಕ್ಯಾಪ್ ಹಾಕೋರು ಎಸ್ ನಾರಾಯಣವ್ರು ಟೋಪಿ ಹಾಕೋರು ಇವರು ಡೈರೆಕ್ಟಾಗಿ ಹೊಸ ಯೂನಿಫಾರ್ಮ್ ಕಂಡು ಹಿಡ್ಕೊಂಡಿದ್ದಾರೆ ಇದು ಈ ಥರ ಪಂಚೆ ಹಾಕ್ಕೊಂಡು ನಾನು ಅವತ್ತು ಹೋದಾಗ ನನಗೂ ಅದನ್ನೇ ಕೊಟ್ಟರು ಬಟ್ ಆ ಶೆಕೆಗೆ ಚೆನ್ನಾಗಿತ್ತು ಸೊ ಹಂಗಾಗಿ ಅದನ್ನೇ ಯೂಸ್ ಮಾಡಿಕೊಡೋದು ಕಂಟಿನ್ಯೂ ಶೂಟಿಂಗ್ ಅಲ್ಲ ಅದಕ್ಕೆ ಲುಂಗಿ